ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯ ತಾಂಡವ್ನ ಎದುರಾಕೊಂಡಿದ್ದೆ ಮನೆನ ಬಿಡಿಸ್ಕೊಂಡು ಇ ಎಮ್ ಐನ ಕಟ್ಟಿ ತಾಂಡವ್ಗೆ ಮುಖಭಂಗ ಮಾಡ್ತಾರ. ಏನಾಗುತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಮತ್ತೆ ಶ್ರೇಷ್ಠ ಹೇಗಾದ್ರೂ ಮಾಡಿ ಇಲ್ಲಿ ಭಾಗ್ಯ ನೆಮ್ಮದಿ ಕೆಡಿಸ್ಬೇಕು, ಭಾಗ್ಯ ನೆಮ್ಮದಿಯಾಗಿ ಬದುಕಬಾರ್ದು ಅಂತ ತೀರ್ಮಾನ ಮಾಡ್ಕೊಂಡಾಗಿದೆ. ಇಲ್ಲಿ ತಾಂಡವ್ ಸಂಬಂಧನೇ ಬೇಡ ಅಂತ ಕಳ್ಚಿ ಅವ್ರನ್ನ ಮದ್ವೆನ ಕೂಡ ಮಾಡಿಸಂತ ಭಾಗ್ಯಗೆ ನೆಮ್ಮದಿಯಾಗಿರುವುದಕ್ಕೆ ತಾಂಡವ್ ಶ್ರೇಷ್ಠ ಬಿಡ್ತಾನೆ ಇಲ್ಲ. ಅದರಲ್ಲೂ ಇಲ್ಲಿ ತಾಂಡವಂತೂ ತನ್ನ ಒಂದು ಮುಖಕ್ಕೆ ನಾನು ಕಟ್ಟಿರೋ ತಾಳಿನೇ ಬಿಸಾಕಷ್ಟು ಅಹಂಕಾರ ಬಂದ್ಬಿಡ್ತಲ್ಲ ಇವಳಿಗೆ ಅಂತ ಅನ್ಕೊಂಡಿದ್ದೆ. ನಿಜವಾಗ್ಲೂ ಕೂಡ ಇಲ್ಲಿ ಭಾಗ್ಯ ಮೇಲೆ ಕೆಂಡ ಕಾರ್ತಿದ್ದಾರೆ ಇಲ್ಲಿ ತಾಂಡವ್ ಅಂತಾನೆ ಹೇಳ್ಬಹುದು. ತಾಂಡವ್ ಕೆಂಡ ಕಾರ್ತಿದ್ರ ಪ್ರತಿಫಲ ನಿಜವಾಗ್ಲೂ ಕೂಡ ಭಾಗ್ಯ ಮಾತ್ರ ಅಲ್ಲ, ಅವರ ಅಪ್ಪ ಅಮ್ಮನ ಸಹಿತ ಮಕ್ಕಳು ಕೂಡ ಅನುಭವಿಸಬೇಕಾಗಿದೆ ಅನ್ನೋ ಒಂದು ಸಣ್ಣ ಪ್ರಜ್ಞೆ ಇಲ್ಲದೆ ತಾಂಡವ್ ನಿಜವಾಗ್ಲೂ ಭಾಗ್ಯ ಮೇಲೆ ಅಟ್ಟಹಾಸನೆ ಮೆರೀತಿದ್ದಾರೆ. ಈ ಕಡೆ ಮನೆ ಇ ಎಮ್ ಐನ ಐದು ತಿಂಗಳಿಂದ ಕೂಡ ತಾಂಡವ್ ಕಟ್ಟುತ್ತಿಲ್ಲ. ಕಾಲ್ ಮಾಡಿದಾಗ ಏನ್ ಬೇಕಿದ್ರು ಮಾಡ್ಕೊಳ್ಳಿ, ಮನೆಗೆ ಬೀಗ ಹಾಕ್ತೀರಾ ಬೀಗ ಹಾಕೊಳ್ಳಿ, ಸೀಸ್ ಹಾಕ್ತೀರಾ ಸೀಸ್ ಮಾಡ್ಕೊಳ್ಳಿ, ಹರಾಜ್ ಹಾಕ್ತೀರಾ ಹರಾಜ್ ಹಾಕೊಳ್ಳಿ ಅಂತ ಹೇಳ್ಬಿಡ್ತಾರೆ. ಇದರಿಂದ ನಿಜವಾಗ್ಲೂ ಕೂಡ ಅವ್ರಿಗೆ ಖಂಡಾಮಂಡಲ ಆಗ್ಬಿಡ್ತಾರೆ. ಇ ಎಮ್ ಐ ಕೂಡ ರೆಬಲ್ ಆಗಿದ್ದೆ ಫೈನಲಿ ಮನೆಗೆ ನುಗ್ಗೇ ಬಿಡ್ತಾರೆ ಇ ಎಮ್ ಐ ಕಟ್ಟಬೇಕು ಅಂತ. ಈ ಕಡೆ ಏನಪ್ಪಾ ಮಾಡುದು ಅಂತ ಅನ್ಕೊಂಡು ಭಾಗ್ಯ ತಲೆ ಕೆಡಿಸ್ಕೋತಿದ್ರೆ ಸಿಕ್ಕಾಕೊಂಡೆ ಭಾಗ್ಯ, ಏನ್ ಮಾಡ್ತೀಯ, ಹೇಗೆ ಇ ಎಮ್ ಐ ಬಿಡಿಸ್ಕೋತೀಯ, ಕೈಯಲ್ಲಿ ಕೆಲ್ಸ ಇಲ್ಲ, ನೋಡ್ತಾ ಇರು ಏನಾಗತ್ತೆ ನಿನ್ ಪಾಡು ಅಂತ ತಾಂಡವ್ ಹೆಮ್ಮೆ ಪಡ್ಕೊಂಡು ಖುಷಿ ಪಡ್ತಿದ್ದಾರೆ. ಜೊತೆಗೆ ಈ ಕಡೆ ಭಾಗ್ಯ ಬಂದಿದೆ, ದಯವಿಟ್ಟು ನಮ್ಗೆ ಈ ವಿಷಯ ಗೊತ್ತಿರ್ಲಿಲ್ಲ, ಖಂಡಿತವಾಗ್ಲೂ ನಾವು ಕಟ್ತೀವಿ, ದಯವಿಟ್ಟು ನೀವು ತಪ್ಪು ತಿಳ್ಕೋಬೇಡಿ, ಖಂಡಿತವಾಗ್ಲೂ ಕೂಡ ನಮಗೆ ಟೈಮ್ ಕೊಡಿ, ನಾವು ಇ ಎಮ್ ಐ ಪೇ ಮಾಡ್ತೀವಿ ಅಂದಾಗ ಸರಿ, ನಾಳೆ ಒಳಗಡೆ ನೀವು ಇ ಎಮ್ ಐ ಸಹಿತ ಪೆನಾಲ್ಟಿನೂ ಕೂಡ ಕಟ್ಟಬೇಕಾಗತ್ತೆ, ಇಲ್ಲ ಅಂದರೆ ಮನೇನ ಸೀಸ್ ಮಾಡ್ತೀವಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಭಾಗ್ಯ ಹೇಗೆ ಅನ್ಸೋದು ಅಂತಿದ್ರೆ ಆ ಕಡೆ ಮಾವ ತನ್ನ ಹತ್ರ ಇರ್ತಕ್ಕಂಥ ಸೇವಿಂಗ್ಸನ್ನ ತೆಗೆದುಕೊಂಡು ಬರೋಕೆ ಹೋಗಿರ್ತಾರೆ. ತೆಗೆದುಕೊಂಡು ಬರೋಕೆ ಹೋಗಿದ ಸಮಯದಲ್ಲಿ ನಿಜವಾಗ್ಲೂ ಆ ಒಂದು ಸೇವಿಂಗ್ಸ್ನ ದುಡ್ಡು ಕೂಡ ಕಳ್ಳತನವಾಗ್ಬಿಡತ್ತೆ. ಇದರಿಂದ ನಿಜವಾಗ್ಲೂ ಇಡೀ ಮನೆನೇ ಕುಸ್ತು ಹೋಗ್ಬಿಡತ್ತೆ. ಏನೋ ದುಡ್ಡು ತಗೊಂಡ್ ಬಂದು ಸಹಾಯ ಮಾಡೋಣ ಅಂತ ಅನ್ಕೊಂಡ್ರೆ ಈ ರೀತಿ ಆಯ್ತಲ್ಲ ಅಂತ ಕುಸುಮರು ಯೋಚನೆ ಮಾಡ್ತಿದ್ರೆ ಪಾಪ ಮಾವನ್ ದುಡ್ಡು ಸೇವಿಂಗ್ಸ್ ದುಡ್ಡನ್ನ ತರೋಕ್ ಹೋಗಿ ಅದು ಕೂಡ ಕಳ್ದೋಯ್ತಲ್ಲ ಅಂತ ಭಾಗ್ಯ ಯೋಚನೆ ಮಾಡ್ತಿದ್ದಾರೆ. ಇನ್ನೇನು ಸೇವಿಂಗ್ಸ್ ದುಡ್ಡು ಇಲ್ಲ, ಇನ್ನೇನ್ ಮಾಡುದು ಅಂತ ಅನ್ಕೊಂಡಿದ್ದೆ ಭಾಗ್ಯ ಒಡವೆಗಳನ್ನ ಅಡ ಇಟ್ಬಿಡೋಣ ನಂದನ ಅಂತ ತೀರ್ಮಾನ ಮಾಡ್ಕೊಂಡು ಒಡವೆಗಳನ್ನ ನೋಡ್ತಿದ್ದಾರೆ. ಆ ಒಡವೆಗಳನ್ನ ಅಡ ಇಟ್ಟು ಕೂಡ ಅಷ್ಟು ದುಡ್ಡು ಬರುವುದಿಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದಾಗ ಇಲ್ಲಿ ಕುಸುಮ, ಸುನಂದ, ಇಡೀ ಫ್ಯಾಮಿಲಿ ಭಾಗ್ಯ ಮುಂದೆ ಬಂದಿದ್ದೆ. ನಿನ್ ಕಷ್ಟ ಬೇರೆ ನನ್ ಕಷ್ಟ ಬೇರೆ ಅಂತ ಅನ್ಕೊಂಡಿದ್ಯಮ್ಮ, ನಿನ್ ಕಷ್ಟಕ್ಕೆ ನಾವು ಜೊತೆಯಾಗಿರ್ತೀವಿ ಅಂತ ಹೇಳಿ ಅವ್ರ ಹತ್ರ ಇರ್ತಕ್ಕಂಥ ಸಣ್ಣ ಪುಟ್ಟ ಒಡವೆಗಳನ್ನ ಕೂಡ ಬಳೆ, ಓಲೆ, ಸರಾನ ಕೂಡ ಕೊಡ್ತಾರೆ. ಈ ಕಡೆ ಭಾಗ್ಯ ಎಲ್ಲವನ್ನ ಕೂಡ ತಗೊಂಡು ಹೋಗಿ ಅಡವಿಡೋಣ ಅಂತ ಮುಂದಾಗ್ತಿದ್ರೆ ಆ ಕಡೆ ತಾಂಡವ್ ಏನ್ ಮಾಡ್ತಿರ್ಬೋದು ಭಾಗ್ಯ ಮನೇನ ಬಿಡಿಸ್ಕೊಳ್ಳೋದಕ್ಕೆ ಅಂತ ಅನ್ಕೊಂಡಿದ್ದೆ, ಯೋಚನೆ ಮಾಡಿದ್ದೆ. ತನ್ವಿಗೆ ಕಾಲ್ ಮಾಡಿ ಕೇಳ್ತಾರೆ. ಆಗ ತನ್ವಿ ಪಾಪ ಅಮ್ಮ ತುಂಬಾ ಕಷ್ಟ ಪಡ್ತಿದ್ದಾರೆ ಪಾಪ, ಅಮ್ಮ ನಿಜವಾಗ್ಲೂ ಕೂಡ ಒಡವೆಗಳನ್ನ ಅಡವಿಟ್ಟು ಎಲ್ಲವನ್ನ ಕೂಡ ಮನೇನ ಬಿಡಿಸ್ಕೋಬೇಕು ಅಂತ ಅನ್ಕೊಂಡಿದ್ದಾರೆ ಅನ್ನೋ ವಿಷಯನ ತಿಳ್ಕೊತಾರೆ. ತಿಳ್ಕೊಂಡಿದ್ದೆ ಈ ಕಡೆ ಭಾಗ್ಯ ಒಡವೆ ಅಂಗಡಿಗೆ ಹೋಗೋಕ್ಕೂ ಮೊನ್ನೆನೆ ತಾಂಡವ್ ಶ್ರೇಷ್ಠ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ್ದೆ, ಏನಿದು ಭಾಗ್ಯ ಸ್ವಾಭಿಮಾನ ಅದು ಇದು ಅಂತ ಈಗ ನಾನು ಕೊಡ್ಸಿರೋ ಒಡವೆಗಳನ್ನ ತಗೊಂಡು ಹೋಗಿ ಮನೆ ಬಿಡಿಸ್ಕೊಡೋಕೆ ಅಡವೆ ಇಟ್ಕೋತಿದ್ಯಾ, ನಾಚಿಕೆ ಆಗೋದಿಲ್ವಾ ನಿನಗೆ? ಅದೆಲ್ಲ ನನ್ನ ಒಡವೆ, ನನ್ನ ಹೆಂಡತಿ ಆಗಿದ್ದೆ ಇಷ್ಟು ದಿನ, ತಾಳಿ ಕಿಟ್ಟು ಯಾವಾಗ ಬಿಸಾಕಿದ್ಯೋ ಅಲ್ಗೂ ನಿನಗೂ ನನಗೂ ಸಂಬಂಧ ಮುಗಿತು ಅಂದಮೇಲೆ ಇದ್ರ ಮೇಲೆ ಅಧಿಕಾರ ಕೂಡ ಇಲ್ಲ ನಿನಗೆ, ಇದೇನೇ ಇದ್ರು ನನ್ನ ಹೆಂಡತಿ ಶ್ರೇಷ್ಠಗೆ ಸೇರ್ಬೇಕಾಗಿದ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ಅಪ್ಪ ಅಮ್ಮ ರೆಬಲ್ ಆಗ್ತಾ ಇದ್ರು ಕೂಡ ಈ ಕಡೆ ಶ್ರೇಷ್ಠ ತಾಂಡವ್ ಮೇಲೆ ಏಕೆ ರೇಗ್ತಾ ಇದ್ದೀರಾ, ನಿಮ್ಗೆ ಏನು ರೈಟ್ಸ್ ಇದೆ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಇದು ನನಗೆ ಸೇರ್ಬೇಕಾಗಿರೋದು ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ ತಗೊಂಬಿಡಿ ಅಂತ ಹೇಳಿ ಕೊಟ್ಟೆ ಬಿಡ್ತಾರೆ. ಈ ಕಡೆ ಶ್ರೇಷ್ಠ ತಗೊಂಡಿದ್ದೆ ಸುನಂದ ಆಂಟಿ ನಿಮ್ಮ ಒಡವೆ ನಮಗ್ ಬೇಡ ತಗೊಳ್ಳಿ ಅಂತ ಕೊಟ್ಟು ಒಡವೆನ ತಗೊಂಡು ಹೋಗ್ತಾ ಇರ್ತಾರೆ. ಈ ಕಡೆ ಎಂಥ ಮಗಂಗೆ ಜನ್ಮ ಕೊಟ್ಬಿಟ್ವಿ ನಾವು, ನಿಜವಾಗ್ಲೂ ಇಂಥ ಮಗಂಗೆ ಜನ್ಮ ಕೊಟ್ಟಿದ್ವಿ ಅಂತ ಅನ್ಕೊಂಡೇ ಇರ್ಲಿಲ್ಲ ಅಂತ ಅಪ್ಪ ಅಮ್ಮ ಶಪಿಸ್ತಿದ್ರೆ ಈ ಕಡೆ ಕುಸುಮ ಅವರಂತೂ ನಾನು ಅದೃಷ್ಟವಂತೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಈಗ ಗೊತ್ತಾಗಿದೆ ಇಂಥ ಮಗಂಗೆ ಜನ್ಮ ಕೊಟ್ಟು ನಾನು ಎಂಥ ದುರದೃಷ್ಟ ಮಾಡಿದೀನಿ ಅಂತ ಹೇಳ್ತಿದ್ದಾರೆ. ಗಂಡನ ಜೊತೆ ಅನುಸರಿಸ್ಕೊಂಡು ಹೋಗಿದ್ರೆ ಈ ರೀತಿ ಎಲ್ಲ ಆಗ್ತಿತ್ತ ಅಂತ ಸುನಂದವ್ರ ವಾದ ಆಗಿದ್ರೆ ಆ ಕಡೆ ತಾಂಡವ್ ಶ್ರೇಷ್ಠ ಖುಷಿ ಪಡ್ತಿರುವುದನ್ನ ನೋಡಿದೆ ಪೂಜಾ ಬಂದು, ಅಕ್ಕ ನೀನ್ ಸೇರಿಗೆ ಸವಾ ಸೇರು ಅಂತ ಉತ್ತರ ಕೊಡ್ಲೇಬೇಕಕ್ಕ, ನಮ್ ಕಷ್ಟನ ಅಲ್ಲಿ ಕೇಕೆ ಹಾಕೊಂಡು ನಗ್ತಿದಾರವ್ರು ಅಂತ ಹೇಳಿದೆ. ಈ ಕಡೆ ಭಾಗ್ಯ ಕೂಡ ಡಿಸೈಡ್ ಮಾಡ್ಕೋತಾರೆ. ಈ ಕಡೆ ಹೋಗಿದ್ದೆ, ಓ ಸೀರೆ ಉಟ್ಕೊಂಡಿದ್ದೆ, ಬೇರೆ ಸೀರೆ ಹಾಕೊಂಡಿದ್ದೆ, ಹೊರಗಡೆ ಹೋಗಕ್ಕೆ ಮುಂದಾಗ್ತಿದ್ದಾರೆ. ಅತ್ತೆ ಮಾವನ ಆಶೀರ್ವಾದ ತಗೊಂಡು ನಲ್ವತ್ತು ಸಾವಿರ ಹೊಂದಿಸ್ಬೇಕಲ್ವಾ ಅತ್ತೆ, ಹೋಗಿ ಬರ್ತೀನಿ, ನನಗೂ ದಾರಿ ಕಾಣಿಸ್ತಿಲ್ಲ ಅಂತ ಹೇಳಿ ಹೊರಡ್ತಾ ಇದ್ರೆ ಹೊರಗಡೆ ಇರ್ತಕ್ಕಂಥ ತಾಂಡವ್ ಶ್ರೇಷ್ಠ ಅಡ್ಡ ಬಂದಿದ್ದೆ. ಎಲ್ಲಿಗೆ ಹೋಗ್ತಿದ್ಯಾ? ಓ ಕೆಲಸ ಕೊಡಿ ಕೆಲಸ ಕೊಡಿ ಅಂತ ಭಿಕ್ಷೆ ಬೇಡಕ್ಕೆ ಹೋಗ್ತಿದ್ಯಾ? ಒಂದಿನದಲ್ಲಿ ನಿನಗೆ ನಲ್ವತ್ತು ಸಾವಿರ ದುಡಿಯೋಷ್ಟು ಕೆಲಸ ಸಿಕ್ಬಿಡತ್ತೆ? ಏನು ಡಿಗ್ರಿ ಮಾಡ್ಕೊಂಡಿದ್ಯಾ ನೀನು? ಮಾಡಿರೋ ಟೆಂತು, ನಿನ್ಗೇನು ಬರುತ್ತೆ? ಒಗ್ಗರಣೆ ಹಾಕೋದ್ಬಿಟ್ಟು ಇನ್ನೇನು ಕೂಡ ಬರಲ್ಲ. ನಿನ್ನ ಯೋಗ್ಯತೆಗೆ ನಿನ್ನ ಮನೆ ಕೂಡ ಬಿಡಿಸ್ಕೊಡೋದಿಲ್ಲ. ಸುಮ್ಮನೆ ಅದ್ಯಾಕೆಲ್ಲ ನಿನ್ನ ನಂಬ್ಕೊಂಡು ಕೂತಿದ್ದಾರೋ ಅಂತಿದ್ರೆ ಯಾಕೆ ಇಷ್ಟೊಂದು ಪರಿತಪಿಸ್ತಿದ್ದೀರಾ? ಸೀಸ್ ಸೀಸ್ ಆಗ್ತದೆ ಅಂತ ಹೇಳೋದು ನಾಳೆ ಅಲ್ವಾ? ನಾಳೆ ತನಕ ರೀಚ್ ಮಾಡಿ, ನಾಳೆ ಬಂದು ಸೀಸ್ ಆಗೋ ಟೈಮಲ್ಲಿ ಬಂದು ನೋಡಿ ಸೀಸ್ ಆಗುತ್ತೋ ಇಲ್ವೋ ಅಂತ. ಸುಮ್ಮನೆ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಯಾಕ್ರಿ ಮಾಡ್ತಿದ್ರ ತಾಂಡವ್ ಅಂತ ಹೇಳಿ ಭಾಗ್ಯ ಅಲ್ಲಿಂದ ಹೊರಟ್ರೆ ಇಲ್ಲಿ ನಿಜವಾಗ್ಲೂ ಮೆಣಸಿನ್ಕಾಯಿ ಮುರಿದಾಗ ಆಗ್ಬಿಡತ್ತೆ ತಾಂಡವ್ ಮತ್ತೆ ಶ್ರೇಷ್ಠಾಗೆ. ಏನಪ್ಪ ಇದು ಇಷ್ಟು ನಂಬಿಕೆಯಿಂದ ಕಾನ್ಫಿಡೆನ್ಸ್ ಅಲ್ಲಿ ಹೋಗ್ತಾಳಲ್ಲ, ಇವಳಿಗೆ ಏನು ಕೆಲಸ ಸಿಗ್ಬೋದು? ಮಹಾ ಸಿಕ್ಕಿದ್ರೆ ಒಗ್ಗರಣೆ ಹಾಕೋ ಕೆಲಸ ಸಿಗುತ್ತೆ, ಅದಕ್ಕೆ ಒಂದಿನದಲ್ಲಿ ಅಷ್ಟು ದುಡ್ಡಂತೂ ಕೊಡೋದಂತೂ ಇಲ್ವೇ ಇಲ್ಲ ಅಂತ ಹೇಳಿದೆ. ಅವರು ಕೂಡ ಅವ್ರ ಮನೆಗೆ ಹೋಗ್ತಾರೆ. ಈ ಕಡೆ ಪಾಪ ಭಾಗ್ಯ ಎಷ್ಟೆಲ್ಲ ಕಷ್ಟ ಪಡ್ತಿದ್ದಾಳಲ್ವಾ, ಖಂಡಿತ ಅವಳ ಕಷ್ಟ ಆದಷ್ಟು ಬೇಗ ನಿವಾರಣೆ ಆಗ್ಬೇಕು ಅಂತ ಅತ್ತೆ ಮಾವ ಯೋಚನೆ ಮಾಡ್ತಿದ್ರೆ ಆ ಕಡೆ ಭಾಗ್ಯ ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋಗಿದ್ದೆ, ದೇವ್ರೆ ನನ್ನ ಕಷ್ಟನ ಪರಿಹರಿಸು, ಯಾವಾಗ್ಲೂ ನನಗೆ ಕಷ್ಟ ಕೊಡ್ತೀಯ, ಹೆದರಿಸ್ತೀನಿ ಅಂತ ಕಷ್ಟ ಕೊಡ್ತೀಯ ನೀನು ನನಗೆ ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊತಿದ್ದಾರೆ. ದೇವ್ರ ಹತ್ರ ಕೇಳ್ಕೊತಿದ್ದಾಗ ನಿಜವಾಗ್ಲೂ ಕೂಡ ಇಲ್ಲಿ ದೇವ್ರು ಬಲಗಡೆಯಿಂದ ವರ ಕೊಟ್ಟೇ ಬಿಡ್ತಾರೆ. ತದನಂತರ ಭಾಗ್ಯ ಖುಷಿಯಿಂದ ಆಚೆ ಬರ್ತಿದ್ರೆ ಅಲ್ಲಿ ಆಲ್ರೆಡಿ ಯಾರೋ ಒಬ್ರಿಗೆ ಅಡುಗೆ ಭಟ್ರು ಇರೋದಿಲ್ಲ, ಕೈ ಕೊಟ್ಟಿದ್ದಾರೆ. ಇನ್ನೂರ ಐವತ್ತು ಜನಕ್ಕೆ ಅಡುಗೆ ಮಾಡಬೇಕಾಗಿದೆ. ಅಯ್ಯೋ ಒಂದೇ ಸತಿಗೆ ಐವತ್ತು ಸಾವಿರ ಕೊಡ್ತೀನಿ, ಯಾರು ಇಲ್ವಲ್ಲಪ್ಪ ಅಂತ ಅನ್ಕೋತಾ ಇರುವಷ್ಟರಲ್ಲಿ ಭಾಗ್ಯ ಐವತ್ತು ಸಾವಿರ ಸಿಗುತ್ತಾ, ಹಾಗಿದ್ರೆ ನಾನೇ ಹೋಗಿ ಅಡುಗೆ ಮಾಡಿ ಐವತ್ತು ಸಾವಿರ ಸಂಪಾದನೆ ಮಾಡಿದ್ರೆ ನೆಕ್ಸ್ಟ್ ಮಂತ್ಗೂ ಕೂಡ ಆಗತ್ತೆ ಅನ್ಕೊಂಡಿದ್ದೆ. ಇಲ್ಲಿ ಭಾಗ್ಯ ಬರ್ತಾರೆ. ಭಾಗ್ಯ ಬಂದಿದ್ದೆ, ನಾನು ಅಡುಗೆ ಮಾಡ್ತೀನಿ, ನನ್ನ ಮೇಲೆ ನಂಬಿಕೆ ಇಡಿ, ತುಂಬ ಚೆನ್ನಾಗಿ ರುಚಿಯಾಗಿ ಅಡುಗೆ ಮಾಡ್ತೀನಿ ಅಂದರೆ, ಹೋಗಮ್ಮ ನೀನು, ನೀನೇನು ಅಡುಗೆ ಮಾಡ್ತೀಯ, ಸುಮ್ಮನೆ ನಮ್ಮ ತಲೆನೋವು ನಮಗೆ ಅಂತ ಹೇಳಿ ಭಾಗ್ಯನ ಕಳಿಸ್ಬಿಡ್ತಾರೆ. ಅಷ್ಟರಲ್ಲಿ ಪುರೋಹಿತರು ಬಂದಿದ್ದೆ, ನೀವ್ಯಾಕೆ ಆ ಹುಡುಗಿನ ಕಳಿಸಿದ್ರಿ, ನಿಜವಾಗ್ಲೂ ಹುಡುಗಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ನಿಮಗೆ ಸಮಸ್ಯೆಗೆ ಪರಿಹಾರ ಇರೋದೇ ಆ ಹುಡುಗಿ ಹತ್ರ, ನಾನು ಕೂಡ ಒಂದು ಎರಡು ಬಾರಿ ಊಟ ಮಾಡಿದ್ದೀನಿ, ಇಲ್ಲೇ ಇದೇ ರೋಡಲ್ಲಿ ಇರೋದು, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳಾಕೆ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಇಲ್ಲಿ ಪುರೋಹಿತರ ಮಾತನ್ನ ನಂಬಿ ಭಾಗ್ಯನ ಕರೆಸಿದೆ. ನೀನು ಚೆನ್ನಾಗಿ ಅಡುಗೆ ಮಾಡಬೇಕಮ್ಮ, ಐವತ್ತು ಸಾವಿರ ಕೊಡ್ತೀನಿ, ಚೆನ್ನಾಗಿ ಮಾಡಿಲ್ಲ ಅಂದರೆ ಖಂಡಿತ ದುಡ್ಡು ಕೂಡ ಕೊಡೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿ ಇನ್ನೂರೈವತ್ತು ಜನಕ್ಕೆ ಮಾಡಬೇಕಾಗಿರೋದ್ರಿಂದ ಅತ್ತಿಗೆ ಕಾಲ್ ಮಾಡಿದೆ, ಈ ರೀತಿ ಅವಕಾಶ ಸಿಕ್ಕಿದೆ, ಒಂದೇ ದಿನಕ್ಕೆ ಐವತ್ತು ಸಾವಿರ ಕೊಡ್ತಾ ಇರತ್ತೆ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಇಲ್ಲಿ ಕುಸುಮ ಅವ್ರು ಕೂಡ ಪೂಜಾನ ಕರ್ಕೊಂಡು ಅಲ್ಲಿಗೆ ಬರ್ತಾರೆ. ಪೂಜಾ ನನಗೇನು ಬರೋದಿಲ್ವಲ್ಲ ಅತ್ತೆ, ನಾನೇನು ಮಾಡಲಿ ಅಂತ ಹೇಳ್ತಿದ್ರೆ ಹೆಚ್ಕೊಡು ತೊಳ್ಕೊಡೋ ಕೆಲಸ ಮಾಡು ಬಾ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಫೈನಲಿ ಕುಸುಮ ಮತ್ತೆ ಭಾಗ್ಯ ತುಂಬ ಅಚ್ಚುಕಟ್ಟಾಗಿ ಎಲ್ಲಾನು ಕೂಡ ಮಾಡ್ತಿದ್ದಾರೆ. ಅದರ ನಡುವೆ ಇತ್ತ ಕಡೆ ತಾಂಡವ್ ಶ್ರೇಷ್ಠ ಇಬ್ರು ಕೂಡ ಮನೇಲಿ ಫುಲ್ ಖುಷಿಯಾಗಿದ್ದಾರೆ. ಭಾಗ್ಯ ಇವತ್ತು ಕತೆ ಮುಗೀತು, ಸೋಲ್ತಾಳೆ ಅಂತ ಹೇಳ್ತಿದ್ರೆ ಆ ಹೆಣ್ಮಕ್ಳನ್ನ ಅಷ್ಟು ಸುಲಭ ಅಂತ ಅನ್ಕೋಬೇಡಿ, ಖಂಡಿತವಾಗ್ಲೂ ಆಕೆ ಅಷ್ಟು ಸುಲಭಕ್ಕೆ ಯಾವುದೇ ಸೋಲನ್ನ ಒಪ್ಕೊಳ್ಳೋದಿಲ್ಲ, ಎಲ್ಲವನ್ನ ಕೂಡ ಧೈರ್ಯವಾಗಿ ಎದುರಿಸ್ತಾರೆ ಅಂತ ಶೌರ್ಯ ಹೇಳ್ತಿದ್ದಾರೆ. ನಿಜವಾಗ್ಲೂ ಇದು ತಾಂಡವ್ಗೆ ಟೆನ್ಷನ್ ಕೊಡ್ತದ. ಆ ಕಡೆ ಭಾಗ್ಯ ಮತ್ತೆ ಕುಸುಮ ಇಬ್ರು ಕೂಡ ದೇವಸ್ಥಾನದಲ್ಲಿ ಅಡ್ಗೆ ಮಾಡೋದ್ರ ಮುಖಾಂತರ ಎಲ್ಲರಿಗೆ ಅನ್ನಪೂರ್ಣೇಶ್ವರಿ ಆಗೋದ್ರ ಮುಖಾಂತರ ಅಚ್ಚುಕಟ್ಟಾಗಿ ಅಡುಗೆ ಮಾಡಿ ಐವತ್ತು ಸಾವಿರವನ್ನ ಪಡ್ಕೊಂಡಿದ್ದೆ. ಇ ಎಂ ಐ ಕಟ್ಟಿ ತಾಂಡವ್ಗೆ ತಲೆ ಬಗ್ಸೋಕೆ ರೆಡಿ ಆಗ್ತಿದ್ದಾರೆ. ಆ ಕಡೆ ಬಾಬಾನಿನ ಹೊಸ ದಿಕ್ಕಿನ ಹೊಸ ಬದುಕಿನ ಹಾದಿ ಶುರುವಾಗ್ತದೆ. ಕಲ್ಲು ಮುಳ್ಳುಗಳ ಜೊತೆಗೆ ಸಾಕಷ್ಟು ತಿರುವುಗಳು ಕವಲುಗಳು ಕೂಡ ಇದೆ ಅಂತ ಎಚ್ಚರಿಸ್ತಿದ್ದಾರೆ. ಹಾಗೆ ಭಾಗ್ಯ ಬದುಕಿನಲ್ಲಿ ಹೊಸ ಅಧ್ಯಾಯದ ಜೊತೆಗೆ ಹೊಸ ವ್ಯಕ್ತಿಯ ಆಗಮನವಾಗತ್ತಾ, ಶೌರ್ಯ ಎಂಟ್ರಿ ಆಗ್ತಾರೆ, ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.